ಸಿದ್ದರಾಮಯ್ಯನವ್ರು ನಾಳೆ ಏನ್ ಬರ್ತಾರೆ, ಇವ್ರ ಸುತ್ತಲೂ ಏನು ನಮ್ಮ ಕೋಚ್ ಮಿಲ್ ಅಧ್ಯಕ್ಷರಿರ್ಬೋದು, ಅವ್ರು ಮಾಡಿರ್ತಕ್ಕಂಥ ಹಗರಣಗಳು 76 ಇದ್ರೆ ಅವ್ರ ಮೇಲೆ ಎಷ್ಟು ಕೇಸ್ಗಳಿದೆ ಅಂತ ಅವ್ರನ್ನ ಜೊತೆಗೆ ಇಟ್ಕೊಂಡು ಅವರು ಇಲ್ಲಿ KDB meeting ಏನೋ ಮಾಡಕ್ ಬರ್ತಾ ಇದ್ದಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇನ್ನೊಂದು ತಪ್ಪು ಮಾಡಿದ್ದಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನಾವು ಕೋಲಾರ ಜಿಲ್ಲಾ ಅಧಿಕಾರಿ ಇಡೀ ಜಿಲ್ಲೆಗೆ ಅಧಿಕಾರಿ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿದ್ರಿ. ಹಂಗ್ ತಿಳ್ಕೊಂಡಿರ್ತಕ್ಕಂಥ ಜಿಲ್ಲಾಧಿಕಾರಿ ಒಂದು ಕಾಂಗ್ರೆಸ್ ಪಾರ್ಟಿಗೆ ಮಾತ್ರ ಜಿಲ್ಲಾಧಿಕಾರಿ ಅಂತ ಹೇಳ್ಬಿಟ್ಟು ಹೇಳಿ ಇತ್ತೀಚಿನ ದಿನಗಳಲ್ಲಿ ಅವ್ರು ಬಂದಿದ್ದಂತ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇದೆ. ಯಾವುದೇ ಮಾಧ್ಯಮಗಳಿಗೂ ಅವ್ರ ಕೈಗೆ ಸಿಗ್ತಾ ಇಲ್ಲ. ನೋ ಕಾಮೆಂಟ್ ಅಂತಾರೆ, ನೋ ಪ್ರೆಸ್ ಅಂತ ಹೇಳ್ತಾರೆ. ಅದಾದ್ಮೇಲೆ ಇವತ್ತು ಯಾವುದೇ ಸರ್ಕಾರ ಯೋಜನೆಗಳು ಬಂದಂತ ಸಂದರ್ಭದಲ್ಲಿ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಇದುವರೆಗೂ 50,000 ಜನಕ್ಕೂ ಹೆಚ್ಚಿಗೆ ನಮ್ಮಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಫಲಾನುಭವಿಗಳು ಅಪ್ಲೈ ಮಾಡಿದ್ರೆ ಕೂಡ ಅವರು ಕೋಲಾರಲ್ಲಿ ಒಂದು ಕಮ್ಯುನಿಟಿ ಅವ್ರಿಗೆ ಮಾತ್ರನೇ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಏನು ಟ್ರೈನಿಂಗ್ ಕೊಡಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಂದು ಕಮ್ಯುನಿಟಿಯಲ್ಲಿ ಬಹುಸಂಖ್ಯಾತರನ್ನು ಮಾತ್ರ ತಗೊಂಡೋಗಿ KGF ಅಲ್ಲಿ ಟ್ರೈನಿಂಗ್ ಹಾಕೊಂಡು ಅವ್ರು ಬೇಕಾಗಿರ್ತಕ್ಕಂಥ ಒಂದು ಕಮ್ಯುನಿಟಿಯವ್ರನ್ನ ಮಾತ್ರ ಕೋಲಾರ್ಗೆ ಮಾತ್ರ ಹಾಕೊಂತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಜನಸಂಖ್ಯೆ ಆಧಾರದ ಮೇಲೆ ಅಪ್ಲಿಕೇಶನ್ 50,000 1,000 ಜನ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೇನಾದ್ರೂ ಒಂದು ಕೋಮಿನ ನಾವು ಒಂದು ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಿಗಿನ್ನ ಹೆಚ್ಚಾಗಿದ್ದೀರಿ ಕೋಲಾರ ಜಿಲ್ಲೆಯಲ್ಲಿ ನಾವು ಈ ದೇಶದ ಪ್ರಜೆಗಳು ಅಂತೇಳಿ. ನೀವು ಚುನಾವಣೆಗೆ ಇನ್ನೊಂದು ಮತ್ತೆ ನಿಲ್ಕೊಬೇಕಂತಿದ್ರೆ ರಿಸೈನ್ ಕೊಟ್ಬಿಟ್ಟು DC ಕೆಲಸಕ್ಕೆ ನೀವು ಎಲೆಕ್ಷನ್ ನಿಂತ್ಕೊಂಡ್ಬಿಡ್ರಿ. ಹಿಂದೆ ಜಮೀರ್ ಪಾಷಾ ಅನ್ನೋರು ಅದೇ ಕೆಲಸ ಮಾಡಿ ಒಂದು ಕಮ್ಯುನಿಟಿ ಮೆಚ್ಚಂತ ಕೆಲಸಗಳನ್ನು ಮಾಡಿ ಹಿಂದೂ ದೇವಸ್ಥಾನಗಳಿರ್ತಕ್ಕಂಥ ಜಾಗ, ಸ್ಕೂಲ್ಗಳು, ಸರ್ಕಾರಿ ಶಾಲೆಗಳಿರ್ತಕ್ಕಂಥ ಜಾಗ, ಯಾವ ಊರುಗಳಲ್ಲಿ ಮುಸಲ್ಮಾನರು ಕಮ್ಯುನಿಟಿನೇ ಇಲ್ಲ ಅಂತ ಜಾಗದಲ್ಲೆಲ್ಲ ನೀವೆಲ್ಲ ವಕ್ಫ್ ಬೋರ್ಡ್ಗೆ ಜಮೀನುಗಳನ್ನ ಮಾಡಿದ್ದೀರಿ. ಒಂದು ಕಮ್ಯುನಿಟಿಗೆ ನೀವು ನೂರಾರು ಎಕರೆಗಳು 200-300 ಎಕರೆ ಮಾಡೋದಾದ್ರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಮ್ಯುನಿಟಿಗೂ ಒಂದೊಂದು ಕಮ್ಯುನಿಟಿಗೆ 200-300 ಎಕರೆ ಮಾಡ್ಕೊಡಿ ಜಿಲ್ಲಾಧಿಕಾರಿಗಳೇ, ನೀವು ಮಾಡ್ಕೊಡಿ. ನೀವು ಕಾಂಗ್ರೆಸ್ ಶಾಸಕರು ಏನಿದ್ದೀರಿ, ನಿಮ್ ಬರೀ ಒಂದು ಕಮ್ಯುನಿಟಿ ಏನ್ ನಿಮ್ಗೆ ಏನು ಓಟ್ ಹಾಕಿಲ್ಲ, ಎಲ್ಲಾ ಕಮ್ಯುನಿಟಿನೂ ಓಟ್ ಹಾಕಿದ್ದಾರೆ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಕಮ್ಯುನಿಟಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಶಾಸಕರುಗಳಿದ್ದೀರಿ, DC ಅವರು ಏನೇ ತಪ್ಪು ಮಾಡ್ತಾ ಇದ್ರೇನು, ಸರ್ಕಾರ ಏನೇ ತಪ್ಪು ಮಾಡ್ತಾ ಇದ್ರೇನು, ನೀವು ಚಾಕಾರ ಎತ್ತೀರಾ, ಅದ್ರ ಮೇಲೆ ಏನೇ ರೀತಿಯಾದಂಥ ಅಬ್ಜೆಕ್ಷನ್ ಮಾಡಿದ್ರೆ ನೀವು ಸುಮ್ಮನೆ ಇದ್ದೀರ ಅಂದ್ರೆ ನೀವು ಯಾವ ರೀತಿ ಈ ದೇಶದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಜೆಗಳು ಎಲ್ಲರೂ ನಿಮ್ಗೆ ಓಟ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಮೌನವಾಗಿರ್ತಕ್ಕಂಥದ್ದು ಕಾರಣ ಏನು? ಓಟ್ಗೋಸ್ಕರನಾ? ಓಟ್ ಒಂದು ಬಿದ್ರೆ ಸಾಕ? ಹಂಗಿರ್ತಕ್ಕಂಥದ್ದು ನಮ್ಮ ಉಳಿದಂಥ ಕಮ್ಯುನಿಟಿಗಳನ್ನೆಲ್ಲ ರಕ್ಷಣೆ ಮಾಡೋಂಥ ನಾಯಕರುಗಳು ಯಾರಿದ್ದೀರಿ, ಯಾರು ಶಾಸಕರುಗಳಿದ್ದೀರಿ, ಯಾಕಿದ್ರ ಒಂದು ವಿರುದ್ಧವಾಗಿ ನೀವು ಚಾಕಾರ ಎತ್ತಾ ಇಲ್ಲ? ಅದಕ್ಕೋಸ್ಕರ ಕೂಡಲೇ ಇದನ್ನ ಇವತ್ತೇನು ಪ್ರಧಾನ ಮಂತ್ರಿ ವಿಶ್ವಕರ್ಮ ಯೋಜನೆ ಇದೆ, ಇದರಲ್ಲಿ ಏನು DC ಅವರು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಲಿಸ್ಟ್ ಇದೆ, ಇದರಲ್ಲಿ ಅವರು ಸ್ವಪಕ್ಷವಾಗಿ ಸ್ವಜಾತಿಗೆ ಕೊಟ್ಟಿರ್ತಕ್ಕಂಥ ಪ್ರೀತಿ ಬೇರೆ ಯಾವುದೇ ಜಾತಿಗೆ ಅವರು ಕೊಟ್ಟಿಲ್ಲ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡಲೇ ಈ ಜಿಲ್ಲಾಧಿಕಾರಿ ಈ ಕೋಲಾರಲ್ಲಿ ಕೋಮು ಗಲಭೆಗಳನ್ನ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂತ ಕೆಲಸಗಳನ್ನ ಇವತ್ತೇನ್ ಮಾಡ್ತಾ ಇದಾರೆ, ಕೂಡಲೇ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಹಿಂದೆ ಏನು ನಮ್ಮಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಬಂದಿದ್ರು, ಎಲ್ಲರ ಜೊತೆನಾಗೂ ಇದ್ರು. ಯಾರು ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲ. ಜಿಲ್ಲಾಧಿಕಾರಿಗಳ ಉತ್ತಮವಾದಂತ ಕೆಲಸಗಳು ಡಿ.ಕೆ. ರವಿ ಅವರೆಲ್ಲ ಮಾಡಿ ಹೋಗಿದ್ದಾರೆ ಎಲ್ಲಾ ಜಾತಿ ಜನಾಂಗಕ್ಕೂ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಔರಂಗಜೇಬ್ ಫೋಟೋ ಇದು ಹಾಕೊಂತದ್ದು, ಅಲ್ಲಿ ಹೋಗಿ ಟಿಪ್ಪು ಸುಲ್ತಾನ್ ಹಾಕೊಂತದ್ದು, ತಲ್ವಾರ್ಗಳನ್ನ ಕ್ಲಾಕ್ ಟವರ್ ಅಲ್ಲಿ ಹಾಕೊಂತದ್ದು. ಕ್ಲಾಕ್ ಟವರ್ ಅಲ್ಲಿ ತಲ್ವಾರ್ಗಳನ್ನ ಹಾಕ್ದಂತ ಸಂದರ್ಭದಲ್ಲಿ ಡಿಸಿ ಅವ್ರು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಕಳೆಕಾಯಿ ತಿಂತಾ ಇದ್ರು ನೀವು ಡಿಸಿ ಅವರೇ? ಕಳೆಕಾಯಿ ತಿಂತಾ ಇದ್ರು ನೀವು ಎಸ್ಪಿ ಅವರೇ? ಅಲ್ಲಿಲ್ವಾ ನಿಮ್ಗೆ ಸಿಸಿ ಕ್ಯಾಮ್ರಾಗಳಿಲ್ವಾ? ಕರ್ನಾಟಕ ರಾಜ್ಯದಲ್ಲಿ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕ್ಲಾಕ್ ಟವರ್ ಒಂದು. ನಾಳೆ ಈದ್ ಮಿಲಾದ್ ಹಬ್ಬ ಇರ್ಬೇಕಾದ್ರೆ ಪ್ರತಿದಿನ ಅಲ್ಲಿ ನಾವು ಡಿಆರ್ ವ್ಯಾನ್ ಇರ್ತೈತೆ. ಈದ್ ಮಿಲಾದ್ ಹಬ್ಬದ ಹಿಂದಿನ ಮೂರ್ನಾಲ್ಕು ಡಿಆರ್ ವ್ಯಾನ್ ಇರ್ತೈತೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ 400 ಕೆಜಿ ತೂಕ ಇರ್ತಕ್ಕಂಥ ತಲ್ವಾರ್ಗಳನ್ನ ಯಾರು ನೀವು ಹಾಕೋದಕ್ಕೆ ಪರ್ಮಿಷನ್ ಕೊಟ್ರೆ, ಅದು ಡಿಸಿ ಆಗಿರ್ಬೋದು, ಎಸ್ಪಿ ಆಗಿರ್ಬೋದು, ಅದು ಸಂಬಂಧಪಟ್ಟಂತ ಯಾರೇ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಅವ್ರನ್ನ ಕೂಡಲೇ ರಾಜೀನಾಮೆ ಕೊಡಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಆ ಮೂಲಕ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಜಾಗ ಇರ್ಬೋದು, ಬಿಂದುಮಾಳಿ ಅಮ್ಮನ ದೇವಸ್ಥಾನ ಜಾಗ, ಆ ಮುಂದ್ಗಡೆ ಇರ್ತಕ್ಕಂಥ ಮಂಟಪಗಳು ನಿನ್ನ ಮತ್ತೊಂದು ನೋಡಿದ್ರಿ, ಅಲ್ಲಿ ಗಣೇಶನ ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ ಕಲ್ಯಾಣಿ ಎಲ್ಲ ಇದೆ. ಇದನ್ನೆಲ್ಲ ನೀವು ಏನು ಯಾವ ರೀತಿ ನೀವು ಮಸಲತ್ತುಗಳನ್ನ ಮಾಡ್ಕೊಂಡು ಹಿಂದೂ ಧರ್ಮ ಖಾತೆಗಳನ್ನ ನೀವು ಮಾಡ್ತಾ ಇದ್ದೀರಿ? ಡಿಸಿ ಅವರು ಬರ್ದಿದ್ದಾರೆ ಎಲ್ಲ ನಗರಸಭಾ ಕಮಿಷನರ್ಗೆ, ತಹಶೀಲ್ದಾರ್ಗಳಿಗೆ, ಎಸಿಗೆ, ಇವರಿಗೆಲ್ಲರಿಗೂ ಯಾವ್ದ್ಯಾವ್ದು ಈ ಜಮೀನುಗಳಿದೆ ಇದನ್ನೆಲ್ಲ ಕೂಡಲೇ ಖಾತೆ ಮಾಡಿ ನಮ್ಗೆ ಕೊಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ನೀವು ಎಲ್ಲ ಬರ್ದಿರ್ತಕ್ಕಂಥ ದಾಖಲಾತಿಗಳು ನಮ್ಮ ಹತ್ರ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ನಮ್ಮ ಮುದುವಾಡಿಯಲ್ಲಿ ಸರ್ಕಾರಿ ಶಾಲೆ ಇರ್ತಕ್ಕಂಥ ಜಾಗನ ವಕ್ಫ್ ಬೋರ್ಡ್ ಅದನ್ನು ಖಾತೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನೀವು ಒಂದು ಅರ್ಜಿ ಬರೀತೀರಿ ಅನ್ನೋದಾದ್ರೆ ನೀವು ಎಷ್ಟು ಮಾತ್ರ ನೀವು ಕೆಲಸ ಮಾಡ್ತಾ ಇರಿ. ಈ ದೇಶದಲ್ಲಿ ಹುಟ್ಟಿ ನೀವು ಒಳ್ಳೆ ಐಎಎಸ್ ಮಾಡಿ, ನೀವೊಂದು ಇದ್ ಮಾಡಿ, ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇದ್ದು ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಾಗಿ ಬಂದು ನೀವು ಇವತ್ತು ಒಂದು ಕಾಂಗ್ರೆಸ್ ಪಕ್ಷದ ಏಜೆಂಟ್ ರೀತಿಯಲ್ಲಿ ಒಂದು ಕಮ್ಯುನಿಟಿ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರ ಅಂದ್ರೆ ನೀವು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿರೋದಕ್ಕೆ ನಾಲಾಯಕು. ಅದಕ್ಕೆ ನಾನು ರಾಜ್ಯಪಾಲರಿಗೂ ಮನವಿ ಮಾಡ್ಕೊಂತೀನಿ, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೂ ನಾನು ಈ ಮೂಲಕ ನಾನು ಮನವಿ ಮಾಡ್ಕೊಂತೀನಿ. ಕೂಡಲೇ ಇಂಥ ಜಿಲ್ಲಾಧಿಕಾರಿನ ಸಸ್ಪೆಂಡ್ ಮಾಡ್ಬೇಕಿಲ್ಲ ಅಂದ್ರೆ ವರ್ಗಾವಣೆ ಮಾಡ್ಬೇಕು. ನಮ್ಮ ಕೋಲಾರ ಜಿಲ್ಲೆ ಶಾಂತ ರೀತಿಯಲ್ಲಿದೆ.
ಶಾಂತಿ ರೀತಿಯಲ್ಲಿರ್ತಕ್ಕಂಥ ಕೋಲಾರ ಜಿಲ್ಲೆ, ಕರ್ನಾಟಕ ರಾಜ್ಯವನ್ನ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದ್ಮೇಲೆ ಇವತ್ತು ಕೋಮು ಗಲಭೆ ಅನ್ನೋ ಲೆಕ್ಕಾಚಾರದಲ್ಲಿ, ಹಿಂದೂ ಮುಸ್ಲಿಮ್ಸ್ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತೇನು ಹಿಜಾಬ್ ಇನ್ನೊಂದು ಮತ್ತೊಂದನ್ನು ಶುರು ಆಗ್ತಾ ಇದೆ. ಇದು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿಚ್ಚಂತ ಕೆಲಸಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾಳೆ ಬರ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಏನೇನು ಇವರು DC ಅವ್ರು ಮಾಡಿದ್ದಾರೆ, ಏನೇನು ಕೋಚ್ಮಿನಲ್ಲಿ ಹಗರಣಗಳಾಗಿದೆ, ಏನೇನು ಇವರು ಇಲ್ಲಿಗಲ್ ಆಗಿ ಖಾತೆಗಳು ಮಾಡಿದ್ದಾರೆ, ಆ ಖಾತೆಗಳನ್ನ ಕೂಡಲೇ ರದ್ದು ಮಾಡಬೇಕು. ಈ ಮಾಡಿರ್ತಕ್ಕಂಥ ಖಾತೆಗಳು ಏನಿದೆ, ಆ ಜಮೀನು ಯಾವ್ದು ಅಂತ ಹೇಳ್ಬಿಟ್ಟು ಹೇಳಿ ಕೂಲಂಕುಷವಾಗಿ ಅದನ್ನ ತನಿಖೆ ಮಾಡಿ ಆ ಗ್ರಾಮಗಳಿಗೆ ಹೋಗಿ ಭೇಟಿ ಕೊಟ್ಟು ಹಿಂದೂಗಳ ಮಶಾಣ ಇರ್ತಕ್ಕಂಥ ಜಾಗನ ನೀವು ಮುಸ್ಲಿಮ್ಸ್ ಮಾಡಿರ್ತಕ್ಕಂಥದ್ದು, ಸೀತನಾಯಕನಹಳ್ಳಿಯಲ್ಲಿ ಈ ದೇವಸ್ಥಾನದ ಜಾಗಗಳನ್ನ ನೀವು ಹಿಂದೂ ಮುಸ್ಲಿಮ್ಸ್ ಮಾಡಿರ್ತಕ್ಕಂಥದ್ದು, ನಮ್ ಗಣೇಶನ ದೇವಸ್ಥಾನದ್ದು ಈ ತರ ಖಾತೆ ಮಾಡಿರ್ತಕ್ಕಂಥದ್ದು, ಮುಳಬಾಗ್ಲಲ್ಲಿ ಇರ್ಬೋದು, ನಮ್ ಕೋಲಾರಲ್ಲಿ ಇರ್ಬೋದು, ಮಾಲೂರಲ್ಲಿ ಇರ್ಬೋದು, ಎಲ್ಲಾ ಕಡೆ ಈ ತರ ಜಾಗಗಳನ್ನ ಎಲ್ಲೆಲ್ಲಿ ಜಾಗಗಳಿದೆ ಅದ್ರ ಜಾಗಗಳನ್ನ, ಬೆಲೆ ಬಾಳಂತ ಜಾಗಗಳನ್ನ ನೀವು ಒಂದು ಕಮ್ಯುನಿಟಿಗೆ ನೀವೇನು ಖಾತೆಗಳನ್ನ ಮಾಡೋದಕ್ಕೆ ನೀವು ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ. ಅದಾದ್ಮೇಲೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನೀವು ಬೇಕಂತ ಬಿಟ್ಟು ಹೇಳಿ ಶ್ರೀನಿವಾಸಪುರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಹಸೀಲ್ದಾರ್ನ ಇಲ್ಲಿ ಚುನಾವಣಾ ಅಧಿಕಾರಿಯಾಗಿ ಹಾಕ್ಸ್ಕೊಂಡು ನೀವು ಒತ್ತಡದಿಂದ ಹಾಕ್ಸ್ಕೊಂಡು ಇವತ್ತು ಯಾರ್ಯಾರು ಈ ಊರ್ ಬಿಟ್ಟು ಹೋಗಿದ್ದಾರೆ, ಯಾರ್ಯಾರು ಸತ್ತೋಗಿದ್ದಾರೆ, ಅವ್ರ ಓಟ್ಗಳನ್ನೆಲ್ಲ ಡಿಲೀಟ್ ಮಾಡ್ದಿರ. ನೀವು ಡಿಲೀಟ್ ಮಾಡ್ದಿರಾ ನೀವು ಯಾವ ರೀತಿ ಏಕಪಕ್ಷೀಯವಾಗಿ ಒಂದು ಕಮ್ಯುನಿಟಿಗೆ ವಿರುದ್ಧವಾಗಿ ಯಾವ ಇದರಲ್ಲಿ ನೀವು ಒಂದು ಪಾರ್ಟಿಗೆ ಸಪೋರ್ಟ್ ಮಾಡೋ ನಿಟ್ಟಲ್ಲಿ ಯಾರ್ಯಾರನ್ನ ಡಿಲೀಟ್ ಮಾಡ್ತಾ ಇದ್ರಿ, ಯಾರ್ಯಾರನ್ನ ಇದ್ ಮಾಡ್ತಾ ಇದ್ರಿ, ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಕೋಲಾರಲ್ಲಿ ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಯಲ್ಲ. ಇಂಥ ಜಿಲ್ಲಾಧಿಕಾರಿಗಳನ್ನ ಕಂಡಿದ್ದಾರೆ, ಇಂಥ ಚುನಾವಣೆ ಅಧಿಕಾರಿಗಳನ್ನ ಕಂಡಿದ್ದಾರೆ. ಅದಕ್ಕೋಸ್ಕರ ನಾವು ಚುನಾವಣಾ ಕಮಿಷನರ್ಗೂ ನಾವು ಕಂಪ್ಲೇಂಟ್ ಅನ್ನ ಒಂದು ಮನವಿಯನ್ನ ಕೊಡ್ತೀರಿ. ಮನವಿಯನ್ನ ಕೊಟ್ಟು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಇರ್ಬೋದು, ಶ್ರೀನಿವಾಸ ಇರ್ಬೋದು, ಮುಳಬಾಗ್ಲ ಇರ್ಬೋದು, ಬೇರೆ ಬೇರೆ ನಾನು ಸಿದ್ದರಾಮಯ್ಯವ್ರಿಗೆ ಹೇಳೋದು ಶಿಡ್ಲಘಟ್ಟ, ಚಿಂತಾಮಣಿ, ನಮ್ಮ ಮಾಲೂರು ಪ್ರತಿಯೊಂದು ಭಾಗದಲ್ಲೂ ನೂರಾರು ವರ್ಷಗಳಿಂದ ಉಳುಮೆ ಮಾಡ್ಕೊಂಡಿದ್ದಂತ ರೈತರನ್ನ ಒಕ್ಕಲೆಬ್ಸಂತ ಕೆಲಸಗಳನ್ನ ಏನ್ ನೀವು ಮಾಡ್ತಾ ಇದ್ರಿ ಇವತ್ತು ಅರಣ್ಯ ಭೂಮಿ ಅಂತ ಹೇಳಿ, ಇದನ್ನ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತ ಏನ್ ದಾಖಲಾತಿಗಳನ್ನ ಕೊಟ್ಟಿರ್ತಕ್ಕಂಥವ್ರು ಯಾರು ಸರ್, ದರ್ಖಾಸ್ತ್ ಕಮಿಟಿ ಚೇರ್ಮನ್ ಯಾರಾಗಿದ್ರು, ಅವತ್ತು DC ಯಾರಾಗಿದ್ರು, ಅವತ್ತು ಫಾರೆಸ್ಟ್ NOC ಯಾರು ಕೊಟ್ಟಿರ್ತಕ್ಕಂಥದ್ದು, ಇದನ್ನೆಲ್ಲ ನೀವು ತನಿಖೆ ಮಾಡಿ ಯಾರ್ಯಾರು ಅವತ್ತು ಕೊಟ್ಟಿದ್ರು. ಇವತ್ತು ರೈತರಿಗೆ RTCಗಳನ್ನ ಕೊಟ್ಟು ಪ್ರತಿಯೊಂದು ಕಡ್ಡಾಯ ದಾಖಲಾತಿಗಳನ್ನ ಕೊಟ್ಟು ಏಕಾಏಕಿ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ನಾಶ ಮಾಡಕ್ ಹೋಗಿರ್ತಕ್ಕಂಥದ್ದು, ಬೆಳೆದಿರ್ತಕ್ಕಂಥ ಮಾಹಿತಿಗಳನ್ನ ಕಿರ್ತಕ್ಕಂಥ 20-25 ಸಾವಿರ ಎಕರೆ ಬರೀ ಮಾಲೂರು, ಕೋಲಾರ, ಶ್ರೀನಿವಾಸಪುರ ಈ ಲೆಕ್ಕಾಚಾರದಲ್ಲಿ ಬಂದಾಗ ಅವ್ರೇನು ಕಳ್ತನ ಮಾಡಿದ್ರ, ಏನಾದ್ರು ದಾಖಲಾತಿಗಳು ಏನಾದ್ರು ಸೃಷ್ಟಿ ಮಾಡ್ಕೊಂಡ್ರ? ಇಷ್ಟು ವರ್ಷ ಇಲ್ಲದೆ ಇರ್ತಕ್ಕಂಥದ್ದು ಇವಾಗ ಯಾವ ತರ ನೀವು ಬಂದ್ರಿ ಮುಂದೆ? ಅದಕ್ಕೋಸ್ಕರ ಯಾರ ಕುಮ್ಮಕ್ಕಿಂದ ನೀವು ಇದ್ ಮಾಡ್ಕೊಂಡಿದ್ರಿ, ಯಾರ್ಯಾರು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ನೀವು ಸೆಲೆಕ್ಟ್ ಮಾಡ್ಕೊಂಡಾಗ ಯಾರ್ಯಾರ್ದು ಹೊಡೆದಿದ್ದೀರಿ, ಯಾರ್ಯಾರ್ದು ಹೊಡೆದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲೂ ನಮ್ಮ ಹತ್ರ ಮಾಹಿತಿ ಇದೆ. ಇಲ್ಲಿ ಯಾರ್ಯಾರು ರೈತರನ್ನ ಒಕ್ಕಲೆಬ್ಸಂತ ಕೆಲಸಗಳನ್ನ ಮಾಡಿ ರೈತರ ಬೆಳೆಗಳನ್ನ ನಾಶ ಮಾಡಿದರೆ ಅದನ್ನ ಬೆಲೆ ಅದಕ್ಕ ಇದನ್ನ ಕಟ್ಕೊಡ್ಬೇಕು ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ನಾಳೆ ಬರ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ನಮ್ಮ ಕೋಲಾರಕ್ಕೆ ಬರ್ತಾ ಇದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನೀವೇನ್ ಹಣ ಬಿಡುಗಡೆ ಮಾಡಿದಿರಿ, ಏನೇನು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಹಗರಣಗಳ ಬಗ್ಗೆ, ಆ ಬಾತ್ರೂಮ್ಗಳು ಕ್ಲೀನ್ ಮಾಡಿಸೋ ಇದ್ರ ಬಗ್ಗೆ, ಇವತ್ತು ಹಾಸ್ಟೆಲ್ಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರದ ಬಗ್ಗೆ, ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಆಫೀಸ್ಗಳಲ್ಲೂ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಬೇಕಾದಷ್ಟು ಜನ ಇದನ್ನ ಹಾಕೊಂಡು ಕೋಚ್ಮೂಲ್ ಬಗ್ಗೆ ಇರ್ಬೋದು, ಪ್ರತಿಯೊಂದು ಇದ್ರ ಬಗ್ಗೆನೂ ನಾವು ತನಿಖೆ ಮಾಡಬೇಕು. ಅದನ್ನ ಸಿಬಿಐ ತನಿಖೆ ಕೊಡ್ಲೇಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.